Dhanraj
Dhanraj ಅವ್ರ ಹೆಸರು ತಗೋತೀನಿ.
ಮಾರಿ ಹಬ್ಬ ಜಾತ್ರೆಯಲ್ಲಿ ಬಲಿ ಕೊಟ್ಟಾಯ್ತು.
Bigg Boss ಸೀಸನ್ 11ರ ಶೋ ಮುಗಿಯುವ ಹಂತಕ್ಕೆ ಬಂದಿದೆ. ಫಿನಾಲೆ ವೇದಿಕೆ ಏರುವವರು ಯಾರು, ಈ ಬಾರಿ bigboss ಕಪ್ ಗೆಲ್ಲುವವರು ಯಾರು ಎನ್ನುವ ಚರ್ಚೆ ಕೂಡ ಜೋರಾಗಿದೆ. ಟಿಕೆಟ್ ಟು ಫಿನಾಲೆಗಾಗಿ bigboss ಸ್ಪರ್ಧಿಗಳು ಜಿದ್ದಾಜಿದ್ದಿನ ಆಟಕ್ಕಿಳಿದಿದ್ದಾರೆ. ಈಗಾಗಲೇ ಚೈತ್ರ ಕುಂದಾಪುರ ಅವರಿಗೆ ಫಿನಾಲೆ ಟಿಕೆಟ್ ಮಿಸ್ ಆಗಿದೆ. ಇದೀಗ ಧನ್ರಾಜ್ ಕೂಡ ಮಂಜು ಹಾಗೂ ಗೌತಮಿಯ ನಡುವೆ ಹರಕೆಯ ಕುರಿಯಾಗಿದ್ದಾರೆ. ಹೌದು, ಕಲರ್ಸ್ ಕನ್ನಡ ಹೊಸ Promo ಒಂದನ್ನ ಬಿಡುಗಡೆ ಮಾಡಿದೆ. bigboss ನಿಮ್ಮಲ್ಲಿ ಟಿಕೆಟ್ ಟು ಫಿನಾಲೆಯಿಂದ ಒಬ್ಬರನ್ನ ಹೊರಗಡೆ ಇಡಬೇಕು ಎಂದಿದ್ದಾರೆ. ಟಾಸ್ಕ್ಗಾಗಿ ಮಂಜು, ಧನ್ರಾಜ್ ಹಾಗೂ ಗೌತಮಿ ಟೀಮ್ ಆಗಿ ಆಟವಾಡ್ತಿದ್ರು. ಟಿಕೆಟ್ ಟು ಫಿನಾಲೆಯಿಂದ ಒಬ್ಬರನ್ನ ಹೊರಗೆ ಇಡುವ ವಿಚಾರ ಬಂದಾಗ ಗೌತಮಿ ಹಾಗೂ ಮಂಜು ಇವರಿಬ್ಬರು ಕೂಡ ಒಂದಾಗಿ ಧನ್ರಾಜ್ ಅವರ ಹೆಸರನ್ನ ಸೂಚಿಸಿದ್ದಾರೆ. ಧನ್ರಾಜ್ ಅವರ ಹೆಸರು ತೆಗೆದುಕೊಳ್ತೀನಿ ಅಂತ ಗೌತಮಿ ಹಾಗೂ ಮಂಜು ಹೇಳಿದ್ದಾರೆ. ಇತ್ತ ಇಬ್ಬರು ಕೂಡ ಧನ್ರಾಜ್ ಅವರ ಹೆಸರು ಹೇಳ್ತಿದ್ದಂತೆ ಸ್ಪರ್ಧಿಗಳೆಲ್ಲ ವ್ಯಂಗ್ಯ ಮಾಡಿ ಚಪ್ಪಾಳೆ ತಟ್ಟಿದ್ದಾರೆ. ಮೊದಲ 3 ವಾರದಲ್ಲಿ ಧನ್ರಾಜ್ ಅವರು ಸ್ವಲ್ಪ ಹಿಂಜರಿತಿದ್ರು ಎಂದು ಗೌತಮಿ ಅವರು ಹೇಳಿದ್ದಾರೆ. ಈ ವೇಳೆ ಧನು ಗೌತಮಿಗಿಂತ ವೀಕ್ ಇದ್ದಾರಾ, ಯಾಕೋ ಫಸ್ಟ್ ವೀಕ್ ಚೆನ್ನಾಗಿ ಆಡ್ಲಿಲ್ಲ ಎಂದು ರಜತ್ ಕಾಲೆಳೆದಿದ್ದಾರೆ. ನಾನು ಇಲ್ಲಿ ಒಬ್ಬನೇ ಆಡ್ತಿರೋದು, ಯಾರನ್ನ ಜೊತೆಗೆ ಕರೆದುಕೊಂಡು ಆಡ್ತಿಲ್ಲ ಅಂತ ಮಂಜು ಅವರು ಸಮರ್ಥನೆ ಮಾಡಿದ್ದಾರೆ. ಇನ್ನು Bigg Boss Kannada 11 ಕಾರ್ಯಕ್ರಮ ಇನ್ನೇನು ಕ್ಲೈಮ್ಯಾಕ್ಸ್ ಹಂತ ತಲುಪ್ತಿದೆ. ಇನ್ನೆರಡು ವಾರಗಳಲ್ಲಿ bigboss ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಈ ವಾರ ಒಬ್ಬರಿಗೆ ಟಿಕೆಟ್ ಟು ಫಿನಾಲೆ ಸಿಗಲಿದೆ ಅಂತ ಕಿಚ್ಚ ಸುದೀಪ್ ಹೇಳಿದಾಗ ನೀಡಲಾಗುವ ಟಾಸ್ಕ್ಗಳ ಬಗ್ಗೆ ವೀಕ್ಷಕರಲ್ಲಿ ಹೈ ಹೋಪ್ಸ್ ಇತ್ತು. ಆದರೂ ಕೆಲವೊಂದು ಮ್ಯಾಚ್ ಫಿಕ್ಸಿಂಗ್ ಕಂಡು ಬೇಸರ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರು. Bigg Boss finale ಟಿಕೆಟ್ ಪಡೆಯಲು ಈ ವಾರ ಟಾಸ್ಕ್ ಗಳನ್ನ ಆಯೋಜಿಸಿದ್ರು. ಮೊದಲ ಟಾಸ್ಕ್ ನಲ್ಲಿ Trivikram ಅವರು ಗೆದ್ದು ಫಿನಾಲೆ ಟಿಕೆಟ್ ಪಡೆದ್ರು. ಇತ್ತ ಚೈತ್ರ ತಂಡ ಸೋತ ಕಾರಣ ಒಬ್ಬರನ್ನ ಹೊರಕ್ಕೆ ಇಡಬೇಕಾಯಿತು. ಈ ವೇಳೆ ಎಲ್ಲರೂ ಸೇರಿ ಚೈತ್ರ ಕುಂದಾಪುರ ಅವರನ್ನ ತೆಗೆದುಕೊಂಡ್ರು. ಈ ವೇಳೆ ಚೈತ್ರ ಅವರು ಕಣ್ಣೀರು ಹಾಕಿದ್ರು. ನನ್ನ ಆಟವನ್ನ ಹೀಗೆ ತಡೀತಾ ಬಂದ್ರು ಎಂದು ಬೇಸರ ಹೊರ ಹಾಕಿದ್ರು. bigboss ಮನೆಯಲ್ಲಿ ಟಿಕೆಟ್ ಟು ಫಿನಾಲೆ ಅಂತ ಸ್ಪರ್ಧಿಗಳು ತಲೆ ಕೆಡಿಸಿಕೊಂಡಿದ್ದಾರೆ. ಯಾರನ್ನೇ ನೋಡಿದ್ರೂ ಅಷ್ಟೇನೆ, ಡೈರೆಕ್ಟ್ ಫಿನಾಲೆಗೆ ಹೋಗ್ಬೇಕು ಅಂತ ಆಟ ಆಡ್ತಿದ್ದಾರೆ. ಹಾಗಾಗಿ ಪ್ರತಿದಿನ ಆಟಗಳ ತೀವ್ರತೆ ಹೆಚ್ಚಾಗ್ತಲೇ ಇದೆ. ಜಗಳ ಮತ್ತು ಕಿತ್ತಾಟ ಈಗ ಕಾಮನ್ ಆಗಿದೆ.